ಎರಡ್ ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ ಮೂರನೇ ಸಾಲಿನ ಕುಟುಂಬ ಗೃಹ ಬಳಕೆ ವೆಚ್ಚ ಸಮೀಕ್ಷೆ ಅಂದ್ರೆ ಹೌಸ್ ಹೋಲ್ಡ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಸರ್ವೆಯ ಪ್ರಕಾರ ನಮ್ಮ ರಾಜ್ಯದ ನಗರ ಪ್ರದೇಶದಲ್ಲಿ ವಾಸಿಸುವ ಕುಟುಂಬವಾದ್ರೆ ಪ್ರತಿ ತಿಂಗಳು ಮನೆ ಖರ್ಚಿಗಂತ ಸರಾಸರಿ ಆರ್ ಸಾವಿರದ ಐನೂರ ಇಪ್ಪತ್ತೊಂದು ರೂಪಾಯಿ ವೆಚ್ಚ ಮಾಡಿದ್ರೆ, ಗ್ರಾಮೀಣ ಪ್ರದೇಶದಲ್ಲಿನ ಕುಟುಂಬ ಪ್ರತಿ ತಿಂಗಳು ಮೂರು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ವೆಚ್ಚ ಮಾಡ್ತದೆಯಂತೆ. ಇಷ್ಟೊಂದು ಕಡಿಮೆ ಖರ್ಚು ಮಾಡುವ ಕುಟುಂಬಗಳು ಓಡಾಡಲು, ಪ್ರಯಾಣ ಮಾಡಲು ಅಂತ ತೆಗೆದಿರಿಸಿರುವ ಹಣ ಅತ್ಯಲ್ಪ. ಬಂಧು ಬಾಂಧವರ ಮನೆಯಲ್ಲಿ ಯಾವುದಾದರೂ ಕಾರ್ಯಕ್ರಮ ನಡೆದರೂ ಮನೆ ಮಂದೆಯೆಲ್ಲ ಹೋಗಿ ಬರಲು ಎಷ್ಟು ಖರ್ಚಾಗುತ್ತದೆ ಅಂತ ಲೆಕ್ಕಾಚಾರ ಹಾಕುವ ಪರಿಸ್ಥಿತಿ ಬಹುತೇಕ ಮನೆಗಳಲ್ಲಿ ಇದೆ. ಈಗ Shakti ಯೋಜನೆಯಿಂದಾಗಿ ಮನೆಯ ಮಹಿಳೆಯರಿಗೆ ಬಸ್ನಲ್ಲಿ ಹೋಗಿ ಬರಲು ಟಿಕೆಟ್ನ ಖರ್ಚಿಲ್ಲದೆ ಇರೋದ್ರಿಂದ ಈ ರೀತಿಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವವರ ಸಂಖ್ಯೆ ಬಹಳ ಹೆಚ್ಚಾಗ್ತಾ ಇದೆ.